ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ದಿನದ ವಿಡಿಯೋದಲ್ಲಿ ಕೃಷಿಯಲ್ಲಿ ಅತಿ ಹೆಚ್ಚು ಮುಂದುವರೆದಿರುವ ದೇಶ ಅಂತ ಕೇಳಿದ್ರೆ ಥಟ್ ಅಂತ ನೆನಪಾಗುವುದೇ ಇಸ್ರೇಲ್ ದೇಶ. ಅತಿ ಹೆಚ್ಚು ಅಭಿವೃದ್ಧಿಯನ್ನ ಕಂಡಿದೆ, ಟೆಕ್ನಾಲಜಿಗಳ ಮೂಲಕ ಕೃಷಿಯನ್ನ ಮಾಡ್ತಾ ಇದ್ದಾರೆ, ಹೀಗೆ ರೋಬೋಟಿಕ್ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡಿದ್ದಾರೆ. ಹೀಗೆ ಸಾಕಷ್ಟು ರೀತಿಯಾದಂತಹ ಬೆಳವಣಿಗೆಯನ್ನ ನಾವು ಇಸ್ರೇಲ್ ದೇಶದ ಕೃಷಿ ಪದ್ಧತಿಯಲ್ಲಿ ಕಾಣ್ಬೋದು. ಸೊ ಹಾಗಾಗಿ ಈ ದಿನದ ವಿಡಿಯೋದಲ್ಲಿ ಇಸ್ರೇಲ್ ದೇಶ ಇಷ್ಟೊಂದು ಅಭಿವೃದ್ಧಿ ಹೊಂದಲು ಕಾರಣ ಏನು, ಕೃಷಿಯಲ್ಲಿ ಅವರು ಅಳವಡಿಸಿಕೊಂಡಿರುವಂತಹ ರೀತಿ ಹೇಗಿದೆ, ಯಾಕಿಷ್ಟು ಮುಂದುವರಿಯಿತು, ಅದರ ಹಿಂದೆ ಅಂತ ಅಂದ್ರೆ ಇಸ್ರೇಲ್ ಇಷ್ಟು ಮುಂದುವರಿಯುವ ಮೊದಲು ಅವರು ಯಾವ ರೀತಿಯಾಗಿ ಕೃಷಿಯನ್ನ ಅಳವಡಿಸ್ಕೊಳ್ತಾ ಇದ್ರು, ಹೇಗಿತ್ತು ಅವರ ಜೀವನ, ಇದೆಲ್ಲವನ್ನ ಈ ದಿನದ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂತ ಕೇಳಿದ್ರೆ ಅವರು ಹೊಸ ಹೊಸ ಟೆಕ್ನಾಲಜಿಗಳನ್ನ ಬಳಸ್ಕೊಳ್ತಾರೆ, ಹಾಗೆ ದೊಡ್ಡ ದೊಡ್ಡ ಉಪಕರಣಗಳನ್ನ, ಯಂತ್ರೋಪಕರಣಗಳನ್ನ ಬಳಸ್ಕೊಂಡು ಕೃಷಿಯನ್ನ ಮಾಡ್ತಾರೆ. ಹೀಗಾಗಿ ಅವರ ಕೃಷಿ ಅಭಿವೃದ್ಧಿ ಪಥದಲ್ಲಿದೆ. ನಾವು ಆ ರೀತಿಯಾಗಿ ದೊಡ್ಡ ದೊಡ್ಡ ಉಪಕರಣಗಳನ್ನ, ಡ್ರೋನ್ಗಳನ್ನ ಮತ್ತೆ ರೋಬೋಟಿಕ್ ತಂತ್ರಜ್ಞಾನಗಳನ್ನ ಬಳಸ್ಕೊಂಡು ನಾವು ಕೃಷಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಸುಧಾರಣೆ ಆಗಿಲ್ಲ ಅಂತ ಹೇಳಿ ರೈತರು ಏನಾದ್ರೂ ಅಂದುಕೊಳ್ತಾ ಇದ್ರೆ, ಏನಾದ್ರೂ ನಿಮಗೆ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ತಾ ಇದ್ರೆ ಮುಂದೆ ಕೇಳ್ತಾ ಹೋಗಿ. ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರ. 1948ರಲ್ಲಿ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. ಆಗ ವಿಶ್ವದಾದ್ಯಂತ ಹರಿದು ಹಂಚಿ ಹೋಗಿರುವಂತಹ ಯಹೂದಿಗಳು ಮತ್ತೆ ತಮ್ಮ ತವರು ಮನೆಗೆ ಸೇರ್ಕೊಳ್ತಾರೆ, ಇಸ್ರೇಲ್ಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಪುಟ್ಟ ದೇಶದಲ್ಲಿ ಸಾಕಷ್ಟು ಜನಗಳೆಲ್ಲರೂ ಕೂಡ ಬಂದು ನೆಲೆ ನಿಂತಾಗ ಆಗ ಆಹಾರದ ಪರಿಸ್ಥಿತಿ ಅವರಿಗೆ ಎದುರಾಗುತ್ತೆ. ಎಲ್ಲರಿಗೂ ಕೂಡ ಊಟ ಹಾಕ್ಲಿಕ್ಕೆ ಅವರಿಗೆ ಪರಿಸ್ಥಿತಿ ತುಂಬಾ ಶೋಚನೀಯ ಆಗ್ಬಿಡತ್ತೆ. ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಅವರಿಗೆ ಕೈ ಹಿಡಿದಿದ್ದೇ ಕೃಷಿ ಪದ್ಧತಿ. ಹೌದು, ಆಹಾರದ ಬಿಕ್ಕಟ್ಟು ಎದುರಾದ ಕೂಡಲೇ ಇಸ್ರೇಲ್ ದೇಶ ಮೊದಲನೇದಾಗಿ ಕೈಗೆತ್ತಿಕೊಂಡಿರುವಂತಹ ಯೋಜನೆ ಅಂತ ಅಂದ್ರೆ ಅದು ಕೃಷಿ. ಏನಾದ್ರೂ ಆಗ್ಲಿ, ಎಂಥದ್ದೇ ಮಣ್ಣಿರ್ಲಿ, ಎಂಥದ್ದೇ ವಾತಾವರಣ ಇರ್ಲಿ, ನೀರ್ ಇರ್ಲಿ ಬಿಡ್ಲಿ, ಆದ್ರೂ ಕೂಡ ನಾವು ಕೃಷಿ ಮಾಡ್ತೀವಿ ಅಂತ ಹೇಳಿ ಪಣ ತೊಟ್ಟಿರುವಂತಹ ದೇಶ ಇಸ್ರೇಲ್ ದೇಶ ಆಗಿತ್ತು. ಈ ದೇಶ ಇಂತಹ ಒಳ್ಳೊಳ್ಳೆ ಟೆಕ್ನಾಲಜಿಗಳನ್ನ ಬಳಸಿಕೊಳ್ಳಲು ಹಾಗೆ ಇಷ್ಟು ದೊಡ್ಡದಾಗಿ ಡೆವಲಪ್ ಆಗಲು ಕೃಷಿಯಲ್ಲಿ ಅಂತ ಅಂದ್ರೆ ಮೂಲ ಕಾರಣ ಏನು ಅಂತ ಅಂದ್ರೆ, ಇಲ್ಲಿ ನಮ್ಮ ದೇಶದ ಹಾಗೆ ಒಬ್ಬೊಬ್ಬರೇ ಹೋಗಿ ಕೃಷಿ ಮಾಡೋದಿಲ್ಲ, ವೈಯಕ್ತಿಕವಾಗಿ ಕೃಷಿಯನ್ನ ಮಾಡೋದಿಲ್ಲ. ಇವರು ಕಾರ್ಪೊರೇಟ್ ತತ್ವದಡಿಯಲ್ಲಿ ಕೃಷಿ ಮಾಡ್ತಾರೆ. ಹೇಗೆ ಅಂತಂದ್ರೆ ಸಾಮೂಹಿಕವಾಗಿ ಕೃಷಿ ಮಾಡ್ತಾರೆ. 100 ಜನ ಇದ್ರು ಅಂತ ಅಂದ್ಕೊಳ್ಳಿ, ಸಾವಿರಾರು ಎಕರೆ ಕೃಷಿ ಭೂಮಿಯಲ್ಲಿ ಇವರು ಕೆಲಸವನ್ನ ಮಾಡ್ತಾರೆ. ಹೇಗೆ ಅಂತ ಅಂದ್ರೆ ಬರುವಂತಹ ಖರ್ಚುಗಳನ್ನ ಎಲ್ಲರೂ ಕೂಡ ಹಂಚ್ಕೊಳ್ತಾರೆ, ಹಾಗೆ ಬಂದಿರುವಂತಹ ಆದಾಯವನ್ನು ಕೂಡ.